Vikrant vani ವೀಕ್ಷಕರಿಗೆ ನಮಸ್ಕಾರ.
ಕಲಬುರಗಿ ಜಿಲ್ಲೆಯ ಆಳಂದ್ ತಾಲೂಕಿನ ಸುಕ್ಷೇತ್ರ ಸಾವಳೇಶ್ವರ ಗ್ರಾಮದ ಗ್ರಾಮ ದೇವತೆಯಾದ ಶ್ರೀ ಸಿದ್ದೇಶ್ವರಿ ಜಾತ್ರಾ ಮಹೋತ್ಸವ ನಿಮಿತ್ತವಾಗಿ ಶ್ರೀ ಶರಣಬಸವೇಶ್ವರ ಮಹಾಪುರಾಣ ಕಾರ್ಯಕ್ರಮದಲ್ಲಿ ನಡೆದಾಡುವ ದೇವರು ಶ್ರೀ ಅಭಿನವ ಶಿವಲಿಂಗ ಶ್ರೀಗಳು ಮಾದನಿ ಪ್ರಗರವರು ದಿವ್ಯ ಸಾನ್ನಿಧ್ಯ ವಹಿಸಿದರು. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ ಶಶಿಕಾಂತ್ ಪಡಶೆಟ್ಟಿ, ಚಂದ್ರಶೇಖರ್ ಪೂಜಾರಿ, ಸೂರ್ಯಕಾಂತ್ ಗೋಡ್ಕೆ, ಸೂರ್ಯಕಾಂತ್ ಕೆರಮಗಿ, ಗುರುನಾಥ್ ಜಳಕಿ, ಶಿವಶರಣಪ್ಪ ಮುರುಂ, ಸಿದ್ದರಾಮ ಮರಬೆ, ಮಹಾಂತಪ್ಪ ಬಸೂರೆ, ಯಶವಂತರಾವ್ ಪೂಜಾರಿ, ಸತೀಶ್ ಖಜೂರೆ, ಗುಂಡಪ್ಪ ಮಾಳಿಗೆ ಮತ್ತು ಅಪಾರ ಭಕ್ತಾದಿಗಳು ಪಾಲ್ಗೊಂಡಿದ್ದರು. ಮಹಾಪುರಾಣ ಮುಗಿದ ನಂತರ ಮಹಾಪ್ರಸಾದ ವ್ಯವಸ್ಥೆ.
ಮಹಾಶಿವಯೋಗಿಗಳವರನ್ನು ಸ್ಮರಿಸಿ ಮತ್ತು ಸಾಳೇಶ್ವರ ಗ್ರಾಮದ ಗ್ರಾಮ ದೇ- ದೇವತೆಯಾಗಿರುವಂತಹ ಸಿದ್ದೇಶ್ವರಿಯ ಮಾತೆಯ ಸನ್ನಿಧಾನಕ್ಕೆ ಶರಣಗಳನ್ನು ಹೇಳಿ, ಈ ಸಿದ್ದೇಶ್ವರಿ ಮಾತೆಯ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಹಮ್ಮಿಕೊಂಡಿರುವಂತಹ ಕಲಬುರಗಿಯ ಶರಣಬಸವೇಶ್ವರರ ಮಹಾಪುರಾಣ, ಈ ಮಹಾಪುರಾಣವನ್ನ ದಾಸೋಹ ಮಾಡಲಿಕ್ಕೆ ಆಗಮಿಸಿರುವಂತವರು ಪಂಡಿತೋತ್ತಮರು, ಜ್ಞಾನಿಗಳು ಆಗಿರುವಂತಹ ಆ ಕಿಟ್ಟದ ಪೂಜ್ಯ ಶ್ರೀ ಮಾತೆಯವರಾಗಿರುವಂತಹ ನಾಗಮಣಿ ತಾಯಿಯವರಲ್ಲಿ ಶರಣಗಳನ್ನು ಹೇಳಿ, ಅವರ ಜೊತೆಗೆ ಸಂಗೀತ ಸೇವೆಯನ್ನ ನೀಡ್ತಾ ಇರುವಂತಹ ನಮ್ಮ ಈ ಭಾಗದ ಶ್ರೇಷ್ಠ ಕಲಾವಿದರಾಗಿರುವಂತಹ ಚೇತನ ಸ್ವಾಮಿಯವರಲ್ಲಿ, ತಬಲಾ ವಾದಕರಾಗಿರ್ತಕ್ಕಂತಹ ಶಂಭುಲಿಂಗ ಸರ್ ಅವರಲ್ಲಿ ಮತ್ತು ನಮ್ಮ ಬಸವಣ್ಣನವರೇ. ಬಸವಣ್ಣ ಇವತ್ತು ನಮ್ಮ ಮೇಲೆ ಬಹಳ ಸಿಟ್ಟಾಗಿರ್ಬೇಕು, ದಿನ ಇಲ್ಲಿ ಮ್ಯಾಲ ಕೊಡ್ತಿದ್ರು. ಹೌದಾ? ಶಿಸ್ತು ಇವನ್ನೆಲ್ಲ ಕಲಿಸುವಂತದ್ದೇ ಪುರಾಣ. ಜೀವನದಲ್ಲಿ ನೂರಾರು ತೊಂದರೆಗಳು ಬರ್ತವೆ. ಆ ಎಲ್ಲಾ ತೊಂದರೆಗಳನ್ನ ನಾವು ಹುಡ್ಕೊಂತ ಹೋದ್ರೆ ಎಂ ಎ ಪುಸ್ತಕದೊಳಗಡೆ ಸಿಗಂಗಿಲ್ಲ, ಪಿ ಎಚ್ ಡಿ ಪುಸ್ತಕದಲ್ಲಿ ಸಿಗಂಗಿಲ್ಲ, ಅಥವಾ ಹತ್ತನೇ ಪಿ ಯು ಸಿ ಓದುವಂತ ಪುಸ್ತಕಗಳಲ್ಲಿ ನಮ್ಮ ಬದುಕಿನ ನೂರಾರು ಸಮಸ್ಯೆಗಳಿಗೆ ಉತ್ತರ ಸಿಗುವುದಿಲ್ಲ. ಮತ್ತೆ ಬದುಕಿನಲ್ಲಿ ಬರುವಂತ ನೂರಾರು ಸಮಸ್ಯೆಗಳಿಗೆ ಉತ್ತರ ಎಲ್ಲಿ ಸಿಗುತ್ತೆ ಅಂತಂದ್ರೆ ಇಂತಹ ಮಹಾತ್ಮರಾಗಿರುವಂತಹ ಶರಣರ ಜೀವನದಲ್ಲಿ ನಮ್ಗೆಲ್ಲ ಉತ್ತರಗಳು ಸಿಗುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಅದಕ್ಕಾಗಿ ಇವೆಲ್ಲ ಪುರಾಣ ಪ್ರವಚನಗಳು ನಮ್ಮೆಲ್ಲ ಹಿಂದಿನ ಹಿರಿಯರು ಮಾಡಿರುವಂತದ್ದು ಏನೈತಲ್ಲ, ಯಾವುದೂ ಸಹಿತ ಅದರಲ್ಲಿ ತಪ್ಪಿಲ್ಲ. ಎಲ್ಲವೂ ಎಲ್ಲದರಲ್ಲೂ ಒಂದು ಅರ್ಥವನ್ನು ಇಟ್ಕೊಂಡು, ಒಂದು ನೈತಿಕತೆಯನ್ನು ಇಟ್ಕೊಂಡು ಆ ಎಲ್ಲ ಹಿಂದಿನ ಹಿರಿಯರು ಮಾಡಿರ್ತಕ್ಕಂತಹ ಧಾರ್ಮಿಕ ಆಚರಣೆಗಳಿವೆಲ್ಲ. ಈ ಎಲ್ಲ ಆಚರಣೆಗಳನ್ನ ನಾವು ಉಳಿಸುತ್ತಾ ಇವುಗಳನ್ನ ಬೆಳೆಸುತ್ತಾ ಹೋಗುವಂತಹ ಪ್ರಯತ್ನ ನಮ್ಮ ಈಗಿನ ಸಮಾಜದವ್ರದ್ದು ಆಗಬೇಕು. ಹೌದಾ? ಇವೆಲ್ಲ ಏನ್ ನಮ್ಮ ಆತ್ಮ ಸಾಕ್ಷಾತ್ಕಾರಕ್ಕೆ ಇರುವಂತಹ ದೊಡ್ಡ ಮಾರ್ಗೋಪಾಯಗಳಿವೆಲ್ಲ. ಈಗ ದೇವರ ಗುಡಿ ಇದೆ, ಮಠಗಳಿದೆ, ಮಂದಿರಗಳಿದೆ. ಇವೆಲ್ಲ ಯಾಕೆ? ಇವೆಲ್ಲವೂ ಸಹಿತ ನಮ್ಮನ್ನ ನಾವು ತಿಳಿದುಕೊಳ್ಳುವ ಸಲುವಾಗಿ ಇರುವಂತದ್ದು. ಮತ್ತೆ ದೇವ್ರು ನಮ್ಮೊಳಗೆ ಇರುವಂತದನ್ನ ನಾವು ತಿಳ್ಕೊಳ್ಬೇಕಾಗಿತ್ತು ಅಂತಂದ್ರೆ, ಈಗ ಒಬ್ರು ಪದಗಳನ್ನು ಹಾಡ್ತಾರೆ, ತನ್ನ ತಾನು ತಿಳಿದ ಬಳಿಕ ಇನ್ನೇನೋ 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 ಅಂತ ತಿಳ್ಕೊಂಡು ಹೇಳುವಂತದ್ದು. ನೀವು ನನ್ನ ನಿಮ್ಮನ್ನ ನೀವು ತಿಳಿಯೋದು ಯಾವಾಗ? ನಿಮ್ಮನ್ನ ನೀನು ತಿಳಿಬೇಕಾಗಿತ್ತು ಅಂತಂದ್ರೆ ಮೊದಲನೇದಾಗಿ ಇಂತಹ ಗುಡಿ, ಮಠ, ಮಂದಿರ, ಗುರುಗಳ ಅವಶ್ಯಕತೆ ಇದೆ. ಆ ಗುರುಗಳ ಅವಶ್ಯಕತೆ, ದೇವಸ್ಥಾನದ ಅವಶ್ಯಕತೆ, ಮಠಗಳ ಅವಶ್ಯಕತೆ, ಮಂದಿರಗಳ ಅವಶ್ಯಕತೆ ಇರು ಇರ್ತೈತಿ. ಅಲ್ಲಿ ನಿನ್ನನ್ನ ನೀನು ತಿಳಿದ ಬಳಿಕ ಅವಾಗ ನಿನಗೆ ಗುರುಗಳು ಹತ್ತಂಗಿಲ್ಲ, ಮಠಗಳು ಬೇಕಾಗಿಲ್ಲ, ಗುರುಗಳು ಸಹಿತ ಬೇಕಾಗಿಲ್ಲ. ಯಾಕಂದ್ರೆ ನಿನ್ನನ್ನೇ ನೀನ್ ತಿಳಿದಿರ್ತಿ ಅಂತಂದ ಬಳಿಕ ನಿನ್ಗೆ ಯಾರೂ ಸಹಿತ ಅವಶ್ಯಕತೆ ಇಲ್ಲ. ಆದ್ರೆ ನನ್ನ ನಮ್ಮನ್ನ ನಾವು ತಿಳಿಯೋವರೆಗೂ ಸಹಿತ ಇವೆಲ್ಲ ಮಂದಿರಗಳ ಅವಶ್ಯಕತೆ ಸಮಾಜಕ್ಕೆ ಬಹಳ ಅವಶ್ಯಕವಾಗಿದೆ ಅಂತ ಅನ್ನೋದನ್ನ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಅದಕ್ಕೆ ತಪಸ್ಸು ಯಾವುದು? ಕಬೀರ್ದಾಸರು ಬರೀತಾರೆ, ಸತ್ಯ ಬರಾಬರ್ ತಪ್ ನಹಿ, ಜೂಟ್ ಬರಾಬರ್ ಪಾಪ ನಹಿ, ಯಹಾ ಹೃದಯ ಮೇ ಸತ್ಯ ಹೈ ತಹಾ ಹೃದಯ ಮೇ ಪ್ರಭು ಹೈ ಅಂತ ತಿಳ್ಕೊಂಡವ್ರು ಬರೆಯುವಂತದ್ದು. ಯಾರ ಸತ್ಯಕ್ಕಿಂತ ಮತ್ತೊಂದು ದೊಡ್ಡ ತಪಸ್ಸು ತಪಸ್ವಿ ಪ್ರಪಂಚದಲ್ಲಿ ಇಲ್ಲ. ಏನ್ ನೀವು ಗುಡ್ದಾಗ ಹೋಗಿ, ಹಿಮಾಲಯಕ್ಕೆ ಹೋಗಿ, ನದಿಗಳಲ್ಲಿ ಹೋಗಿ, ಗವಿಗಳಲ್ಲಿ ಹೋಗಿ ತಪಸ್ಸು ಮಾಡುವಂತ ಅವಶ್ಯಕತೆ ಇಲ್ಲ. ಸತ್ಯವನ್ನುವಂತಹ ಸತ್ಯ ಅನ್ನುವಂತಹ ಒಂದನ್ನ ಜೀವನ ತುಂಬಾ ತಪಸ್ಸನ್ನ ಮಾಡ್ತಾ ಹೋದ್ರೆ ಅದಕ್ಕಿಂತ ದೊಡ್ಡ ತಪಸ್ಸು ಮತ್ತೊಂದಿಲ್ಲ. ಹೀಗಾಗಿ ಮತ್ತು ಪಾಪ ಯಾವುದೇ ಹಾಗಿದ್ರೆ, ಯಾರು ಸುಳ್ಳು ಹೇಳ್ತಾರೆ, ಸುಳ್ಳನ್ನ ನುಡಿತಾರೆ, ಜೀವನದಲ್ಲಿ ಅಬದ್ಧತೆಯ ಹಾದಿನ ಯಾರು ತುಳಿತಾರಲ್ಲ ಅದೇ ಮಾ ದೊಡ್ಡದಾಗಿರ್ತಕ್ಕಂತಹ ದೊಡ್ಡ ಪಾಪ. ಹೀಗಾಗಿ ಸತ್ಯಕ್ಕೆ ಸಮನಾಗಿರುವಂತ ತಪಸ್ಸಿಲ್ಲ, ಸುಳ್ಳಿಗೆ ಸಮನಾಗಿರ್ತಕ್ಕಂತಹ ಪಾಪವಿಲ್ಲ. ಹೀಗಾಗಿ ಯಾರ ಹೃದಯದಲ್ಲಿ ಸತ್ಯ ಇರ್ತದೋ ಅಂತವರ ಹೃದಯದಲ್ಲಿ ಪರಮಾತ್ಮ ಇರ್ತಾನಂತ ಅನ್ನೋದನ್ನ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಹೀಗಾಗಿ ಸತ್ಯವನ್ನ ನಾವೆಲ್ಲ ಸತ್ಯವನ್ನು ಹಿಡ್ಕೊಂಡು ಆತ್ಮ ಸಾಕ್ಷಾತ್ಕಾರ ಮಾಡ್ಕೋಬೇಕು. ನಿಜ ಸತ್ಯ ಪ್ರಾರಂಭದಲ್ಲಿ ನಮಗೆಲ್ಲ ಸ ಬಹಳ ತ್ರಾಸ ಮಾಡ್ತದೆ, ತೊಂದರೆ ಕೊಡ್ತದೆ. ಪರೇಶಾನ್ ಹೋ ಸಕ್ತಾ ಹೈ ಮಗರ್ ಪರಾಜಿತ್ ನಹಿ ಅನ್ನೋ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಪ್ರಾರಂಭದಲ್ಲಿ ಸತ್ಯ ನಮಗೆ ಬಹಳ ಸಂಕಷ್ಟಕ್ಕೀಡು ಮಾಡುತ್ತೆ, ಕಷ್ಟಗಳನ್ನ ಕೊಡುತ್ತೆ, ನೋವುಗಳನ್ನ ಕೊಡುತ್ತೆ. ಆದ್ರೆ ಒಂದನ್ನ ತಿಳ್ಕೊಳ್ರಿ, ನಮಗೆಲ್ಲ ಕಷ್ಟ, ನೋವು, ತೊಂದರೆಗಳನ್ನ ಕೊಟ್ಟರೂ ಸಹಿತ ಜೀವನದಲ್ಲಿ ನಮ್ಮನ್ನು ಸೋಲೋದಕ್ಕೆ ಎಂದೂ ಸಹಿತ ಬಿಡೋದಿಲ್ಲ ಅಂತ ಅನ್ನೋದನ್ನ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಹೀಗಾಗಿ ಸತ್ಯದ ಪರಿಪಾಲನೆಯೊಂದಿಗೆ ನಮ್ಮೆಲ್ಲರ ಬದುಕನ್ನ ನಾವು ಹಸನ ಮಾಡಿಕೊಂಡು ನಮ್ಮೊಳಗಿರುವಂತಹ ಆ ದೇವನನ್ನ, ನಿರಾಕಾರವಾಗಿರುವಂತಹ ದೇವನನ್ನ ಸಾಕ್ಷಾತ್ಕಾರ ಮಾಡಿಕೊಳ್ಳಿಕ್ಕೆ ಇರುವಂತಹ ಹಲವಾರು ಮಾರ್ಗಗಳ ಎಲ್ಲವೂ ಸಹಿತ ಇರುವಂತದ್ದು. ಹೀಗಾಗಿ ಆ ಕಾರಣಕ್ಕೆ ನಾವೆಲ್ಲ ಈ ಪುರಾಣ ಪ್ರವಚನಗಳನ್ನ ಕೇಳ್ಬೇಕಾಗಿರ್ತಕ್ಕಂಥದ್ದು. ಏನ್ ಈಗ.